ಯಾರು?
<laughs> ನಮಸ್ಕಾರ ಮೇಡಮ್.
ನಮಸ್ಕಾರ.
ನಾನು ನಿಮ್ಮ ಯಜಮಾನ್ರ ಆಫೀಸ್ನಲ್ಲಿ ಪ್ಯೂನು, ಎಲ್ಲಾರ್ ಲಿಂಗ ಅಂತ. <laughs> ನಿಜ ಹೇಳಬೇಕು ಅಂದ್ರೆ ನಾನು ನಿಮ್ಮ ಯಜಮಾನರು ಒಟ್ಟಿಗೆ ಓದ್ದವರು. ಅವ್ರ ಅದೃಷ್ಟ ಚೆನ್ನಾಗಿತ್ತು, ಅವ್ರ ಆಫೀಸ್ ಒಳಗೆ, ನಾನು ಹೊರಗೆ. <laughs> ಮೇಡಮ್, ಒಳಗೆ ಬರ್ಬೋದಾ?
ಓ ಸಾರಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಏನ್ ವಿಷಯ? ಯಾಕ್ರಿ, ಏನಾಯ್ತು ಹೇಳಿ?
ಏನು ಅಂತ ಹೇಳಿ ನಿಮ್ಮ ಯಜಮಾನ್ರಿಗೆ.
ಏನಾಯ್ತು ಅರ್ಜುನ್ಗೆ? ಏನಾಯ್ತು?
ಅಯ್ಯಯ್ಯ, ಅವ್ರಿಗೇನೂ ಆಗಿಲ್ಲ, ಗಾಬರಿ ಆಗ್ಬೇಡಿ. ಅವ್ರು ನಿಮ್ಮನ್ ಮದುವೆ ಆದ್ಮೇಲೆ ಮೊದ್ಲಿನ ತರ ಇಲ್ಲ, ವಿಚಿತ್ರವಾಗಿ ಆಡ್ತಾ ಇದ್ದಾರೆ. ಅವರಿಗೆ ಲವೇರಿಯಾ ರೋಗ ಬಂದಿದೆ.
ಲವೇರಿಯಾನಾ?
ಹೌದಮ್ಮ, ಒರಿಜಿನಲ್ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ, ಅದೇ ಹುಡುಗಿಯನ್ನು ಸೊಳ್ಳೆ ಕಚ್ಚಿದ್ರೆ ಲವ್ ಏರಿಯಾ. ಅಮ್ಮ, ನಿಮ್ ಯಜಮಾನ್ರು ದಿನಕ್ಕೊಬ್ಬ ಹುಡುಗಿಯರ ಜೊತೆ ಸುತ್ತುತ್ತಾ ಇದ್ದಾರೆ. ಅದು ಬೆಳಿಗ್ಗೆ ನಿಮ್ ಮನೆ ಓನರು ಜ್ಯೋತಿ ಇದಾರಲ್ಲ, ಅವ್ರ ಜೊತೆ ಹೋದ್ರು.
ಆ?
ಯಾಕ್ ಸರ್ ಮನೆಯಲ್ಲಿ ಮುತ್ತಿನಂತ ಹೆಂಡತಿ ಇದ್ರೂ ಹೀಗೆ ಅಂತ ಕೇಳಿದ್ರೆ ಹೋಗಲು ನನ್ನಿಷ್ಟ ಅಂತಾರೆ. ಅಮ್ಮ, ನೀವು ನನ್ನ ಸ್ವಂತ ತಂಗಿ ಇದ್ದ ಹಾಗೆ ನಮ್ಮ ಯಜಮಾನ್ರನ್ನ ನೀವೇ ಒಂದ್ ದಾರಿ ತರ್ಬೇಕ್ರಮ್ಮ. ನಾನು ಬರ್ತೀನ್ರಮ್ಮ.
ಹ್ಮ್.